ಭಾರತದ ಮಾಜಿ ಪ್ರಧಾನಿ Manmohan Singh ತಮ್ಮ ತೊಂಬತ್ತೆರಡರ ವಯಸ್ಸಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. Manmohan Singh ಅವರ ಸಾಧನೆಯನ್ನ ದೇಶವೇ ಇಂದು ನೆನಪಿಸಿಕೊಳ್ತಾ ಇದೆ, ಕೊಂಡಾಡ್ತಾ ಇದೆ. Manmohan Singh ಅವರ ಹತ್ತು ವರ್ಷದ ಆಡಳಿತ ಅವಧಿಯಲ್ಲಿ ಅವರು ಮಾಡಿದಂತಹ ಸಾಧನೆ ಏನು? ಹಾಗಾದ್ರೆ ದೇಶಕ್ಕೆ Manmohan Singh ಕೊಟ್ಟಂತಹ ಮರೆಯಲಾಗದಂತಹ ಸಾಧನೆಗಳು ಏನು ಅಂತ ನೋಡ್ತಾ ಹೋಗೋದಾದ್ರೆ, ಇದನ್ನು ಪ್ರತಿಯೊಬ್ಬ ಭಾರತೀಯ ಕೂಡ ನೆನಪಿಟ್ಟುಕೊಳ್ಳಬೇಕು. ಅಂತಹ ಕೆಲಸಗಳನ್ನ Manmohan Singh ಮಾಡಿದ್ದಾರೆ. ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಉಪಯೋಗ ಆಗುವಂತಹ ಕೆಲಸಗಳನ್ನ Manmohan Singh ಮಾಡಿ ಹೋಗಿರುವಂಥದ್ದು. ಇಲ್ಲಿ ಬಹಳ ಪ್ರಮುಖವಾಗಿ ಬರುವಂಥದ್ದು ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆಕ್ಟ್. ಯಾವ ಆಹಾರ ಭದ್ರತಾ ಕಾಯ್ದೆಯನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ತಂದ್ರೋ, ಇದು ಅತ್ಯಂತ ಪ್ರಮುಖವಾದಂತಹ ಒಂದು ಕಾಯ್ದೆ. ಇದರ ಮುಖಾಂತರ ಭಾರತದಲ್ಲಿ ಪ್ರತಿಯೊಬ್ಬನಿಗೂ ಕೂಡ ಆಹಾರದ ಕೊರತೆಯಾಗಬಾರದು, ಆಹಾರವನ್ನು ಕಾಯ್ದಿಟ್ಕೊಳ್ಬೇಕು. ಹಾಗೆ ಕೇಂದ್ರ ಸರ್ಕಾರ ಇದಕ್ಕೆ ಎಲ್ಲ ಬದ್ಧತೆಯನ್ನು ತೋರಿಸಬೇಕು, ಆಹಾರ ಭದ್ರತೆ ಇರಬೇಕು ಅನ್ನುವಂಥದ್ದು. ಅದರಿಂದಾಗಿಯೇ ಪ್ರತಿ ಬಾರಿ ಆರ್ಥಿಕ ದೇಶದಲ್ಲಿ ಹಲವು ರೀತಿಯ ಸಂಕಷ್ಟಗಳೆದುರಾದಾಗ, ಕೊರೋನಾ ಬಂದಂಥ ಸಂದರ್ಭದಲ್ಲಿ ಎಂಬತ್ತು ಕೋಟಿ ಮನೆಗಳಿಗೆ ನಾವು ಆಹಾರವನ್ನು ವಿತರಿಸಿದ್ದೀವಿ ಅಂತ ನರೇಂದ್ರ ಮೋದಿ ಹೇಳ್ಕೊಂಡ್ರೆ, ಅದನ್ನು ಕಾಂಗ್ರೆಸ್ ನೀವು ವಿತರಿಸೋಕೆ ಕಾರಣ ಆಗಿದ್ದು ನಮ್ಮ Manmohan Singh ಅವರು ಆಹಾರ ಭದ್ರತಾ ಕಾಯ್ದೆಯನ್ನು ತಂದಿದ್ರಿಂದ ಅಂತ ಹೇಳ್ತಾ ಇದ್ರು. ಹಾಗೇನೆ ಕರ್ನಾಟಕದಲ್ಲಿ ಐದು ಕೆ ಜಿ ಅಕ್ಕಿಯನ್ನು ಅನ್ನಭಾಗ್ಯದಡಿ ಕೇಂದ್ರ ಸರ್ಕಾರ ಕೊಡಲ್ಲ ಅಂತ ಬಂದಾಗ ಕೂಡ ಆಹಾರ ಭದ್ರತಾ ಕಾಯ್ದೆ ತಂದಿದ್ದೆ Manmohan Singh, ನೀವೇನು ಐದು ಕೆ ಜಿ ಅಕ್ಕಿ ಕೊಡೋದು, ಅದನ್ನು ಕೊಟ್ಟಿದ್ದು Manmohan Singh ಅಂತೇಳಿ ಕಾಂಗ್ರೆಸ್ನವರು ಪದೇ ಪದೇ ಹೇಳ್ಕೊಂಡಿದ್ರು. ಎರಡನೆಯದ್ದು ಅತ್ಯಂತ ಪ್ರಮುಖ ಅನ್ಸೋ ಮತ್ತೊಂದನ್ನು ಹೇಳೋದಾದ್ರೆ Mahatma Gandhi National Rural Employment Guarantee Act. ಇದು ಎರಡ್ ಸಾವಿರದ ಐದರಲ್ಲಿ ತಂದರು. ಅಂದರೆ ಮನ್ರೇಗಾ ಅಂತ ಏನು ಕರೀತಾರೆ, ಇದು ಪ್ರತಿ ಏನು ಕೆಲಸದ ಗ್ಯಾರಂಟಿಯನ್ನು ಕೊಡುತ್ತೆ. ಆ ಮುಖಾಂತರ ರೂರಲ್ ಎಂಪ್ಲಾಯ್ಮೆಂಟ್, ಹಳ್ಳಿಯಲ್ಲಿ ಕೃಷಿ ಮಾಡುವಂಥವರಿಗೆ ಹಾಗೆ ಕೃಷಿ ಕಾರ್ಮಿಕರಿಗೆ ಸೇರಿದಂತೆ ಎಲ್ಲ ಕಾರ್ಮಿಕರಿಗೂ ಕೂಡ ಒಂದಷ್ಟು ದಿನಗಳ ಒಂದಷ್ಟು ದಿನಗಳ ಕೆಲಸವನ್ನು ಗ್ಯಾರಂಟಿ ಮಾಡುತ್ತೆ. ಆ ಮೂಲಕ ಹಣವನ್ನು ಅವರ ಅಕೌಂಟ್ಗೆ ಹೋಗೋ ಹಾಗೆ ಮಾಡಿ ಆ ಒಂದು ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದು. ಈ ಯೋಜನೆಯ ಮುಖಾಂತರ ನಿಜಕ್ಕೂ ಅವರು ಬಹುದೊಡ್ಡ ಸಮುದಾಯವನ್ನು, ನೂರಾರು ಕೋಟಿ ಜನರಲ್ಲಿ ಇಪ್ಪತ್ತು ಮೂವತ್ತು ಕೋಟಿ ಜನರಿಗೆ ಇದರ ಸಹಾಯ ಸಿಗೋ ಹಾಗೆ ಮಾಡಿದರು. ಇನ್ನೊಂದು ಪ್ರಮುಖವಾಗಿ ರೈಟ್ ಟು ಎಜುಕೇಷನ್ ಆ್ಯಕ್ಟನ್ನು ಎರಡು ಸಾವಿರದ ಒಂಬತ್ತರಲ್ಲಿ ತಂದಿರುವಂಥದ್ದು. ಇದು ಕೂಡ ಪ್ರತಿಯೊಬ್ಬರಿಗೂ ಶಿಕ್ಷಣದ ಹಕ್ಕು ಸಿಗಬೇಕು ಅನ್ನುವಂಥದ್ದು ತಿದ್ದುಪಡಿಯನ್ನು ಮಾಡಿ ಇದು ಶಿಕ್ಷಣದ ಮೇಲೆ ಬೀರಿದಂಥ ಪ್ರಭಾವ ದೊಡ್ಡದು. ಈ ರೀತಿಯ ಏನು ಅತ್ಯಂತ ಕಡು ಬಡತನದಲ್ಲಿದ್ದವರಿಗೆ ಕೂಡ ಶಿಕ್ಷಣ ಸಿಗಬೇಕು ಅನ್ನೋದಕ್ಕೆ ಇದು ಹೆಚ್ಚಿನ ಉತ್ತೇಜನ ಕೊಡ್ತು. ಹಾಗೆಯೇ ಸಿ ಎಸ್ ಆರ್ ಫಂಡ್, ಏನು ದೊಡ್ಡ ದೊಡ್ಡ ಕಂಪ್ನಿಗಳೇನಿದೆ ಅವರು ಮ್ಯಾಂಡೇಟರಿಯಾಗಿ ಎರಡು ಪರ್ಸೆಂಟ್ ಸಿ ಎಸ್ ಆರ್ ಫಂಡನ್ನು ಕೊಡಲೇಬೇಕು. ಅಂದರೆ ಅವರು ಆ ಒಂದು ಕಂಪನಿಗಳು ಹಣವನ್ನು ದಾನ ಮಾಡಬೇಕು, ಸಾಮಾಜಿಕ ಕಾರ್ಯಗಳಿಗಾಗಿ ಕೊಡಬೇಕು, ಸ ಏನು ಶಿಕ್ಷಣಕ್ಕೆ ಅಥವಾ ಬೇರೆ ಬೇರೆ ರೀತಿಯ ಸಾಮಾಜಿಕ ಕಾರ್ಯಕ್ಕೆ ದಾನವಾಗಿ ಕಂಪನಿಗಳು ಸಿ ಎಸ್ ಆರ್ ಫಂಡನ್ನು ಕೊಡಬೇಕು ಅನ್ನುವಂತಹ ಒಂದು ಆ್ಯಕ್ಟನ್ನು ಎರಡು ಸಾವಿರದ ಹದಿಮೂರರಲ್ಲಿ ತಂದಿರುವಂಥದ್ದು. ಹಾಗೆಯೇ ಬಹಳ ಪ್ರಮುಖವಾಗಿ ಇವರು ಏಳು ಪಾಯಿಂಟ್ ಏಳು ಜಿ ಡಿ ಪಿಯನ್ನು ಹತ್ತು ವರ್ಷ ಕಾಪಾಡಿಕೊಂಡು ಬಂದಿದ್ದಂಥದ್ದು ಕೂಡ ಇವತ್ತಿನ ಭಾರತ ಏನು ನರೇಂದ್ರ ಮೋದಿ ಸರ್ಕಾರ ಬಂದ ನಂತರ ಆರ್ಥಿಕವಾಗಿ ವೇಗವಾಗಿ ಭಾರತ ಬೆಳೀತಾ ಇದೆ ಅಂದರೆ ಅದರ ಹಿಂದೆ Manmohan Singh ನೀತಿಗಳು, ಗ್ಲೋಬಲೈಸೇಷನ್, ಪ್ರೈವೇಟೈಸೇಷನ್ ಹಾಗೆ ಲಿಬರಲೈಸೇಷನ್, ಎಲ್ ಪಿ ಜಿ ಅಂತ ಏನು ಕರಿತೀವೋ ಅದು ಕಾರಣ ಆಯಿತು. ಅದು ಪಿ ವಿ ನರಸಿಂಹರಾವ್ ಕಾಲದಲ್ಲಿ ಅವರು ತಂದಂಥ ಯೋಜನೆಗಳು ಅಂದರೆ ದೇಶವನ್ನು ಮುಕ್ತವಾಗಿಸಿದ್ದು, ಅಂದರೆ ಪ್ರೈವೇಟೈಸೇಷನ್ಗೆ, ಗ್ಲೋಬಲೈಸೇಷನ್ಗೆ, ಲಿಬರಲೈಸೇಷನ್ಗೆ ಮುಕ್ತವಾಗಿಸಿದ್ದು ಬಹಳ ಪ್ರಮುಖ ಕಾರಣ ದೇಶದ ಆರ್ಥಿಕತೆ ಇಷ್ಟು ವೇಗವಾಗಿ ಬೆಳೆಯೋದಕ್ಕೆ ಅನ್ನೋದು ಕೂಡ. ಇನ್ನು ಬಹಳ ಸ್ಪೆಷಲ್ ಎಕನಾಮಿಕ್ ಝೋನ್ ಈ ಎಕ್ಸ್ಪೋರ್ಟ್ ಪ್ರಮೋಷನ್ ಮಾಡಿ ಮಾಡುವಂಥದ್ದು, ಅಂದರೆ ಎಕ್ಸ್ಪೋರ್ಟ್ ವಿಚಾರದಲ್ಲಿ, ರಫ್ತು ಮಾಡುವಂಥ ವಿಚಾರದಲ್ಲಿ ಸ್ಪೆಷಲ್ ಎಕನಾಮಿಕ್ ಝೋನ್ಗಳ ಮೂಲಕ ಉತ್ತೇಜನವನ್ನು ಕೊಟ್ಟಿದ್ದು ಕೂಡ ಬಹಳ ಪ್ರಮುಖ ಕಾರಣ ಆಯಿತು ಅನ್ನುವಂಥದ್ದು. ಹಾಗೆಯೇ ರೈಟ್ ಟು ಇನ್ಫಾರ್ಮೇಷನ್ ಮತ್ತು ಲೋಕ್ಪಾಲ್ ಲೋಕಾಯುಕ್ತ ಇದನ್ನು ಕೂಡ ತಂದರು. ರೈಟ್ ಟು ಇನ್ಫಾರ್ಮೇಷನ್, ಇವಾಗ ಎಷ್ಟು ಭ್ರಷ್ಟಾಚಾರ ಹೊರಗಡೆ ಬರುತ್ತೋ, Manmohan Singh ಕಾಲದಲ್ಲಿ ಕೂಡ ಭ್ರಷ್ಟಾಚಾರದಿಂದನೇ ಬಹಳ ಸುದ್ದಿ ಆಯಿತು. Manmohan Singh ಸರ್ಕಾರದಲ್ಲಿ ಬಹಳಷ್ಟು ಹಗರಣಗಳು, ಎ ರಾಜ ಇವರು ಏನು ಆ ಟೂ ಜಿ ಹಗರಣದಲ್ಲಿ, ಹಾಗೆ ಬಹಳಷ್ಟು ಈ ದೊಡ್ಡ ದೊಡ್ಡ ಹಗರಣಗಳು ಹೊರಗಡೆ ಬಂದು ಕಲ್ಲಿದ್ದಲು ಹಗರಣ ಬಂದಿರುವಂಥದ್ದಾಗಿರ್ಬೋದು. ಆಮೇಲೆ ನ್ಯಾಷನಲ್ ಗೇಮ್ಸ್ ವಿಲೇಜ್ನಲ್ಲಿ ಆದಂಥ ಕಾಮನ್ವೆಲ್ತ್ ಗೇಮ್ಸ್ ಹಗರಣ ಇದೆಯಲ್ಲ, ಇದು ಕೂಡ ಸಾವಿರಾರು ಕೋಟಿ ಹಗರಣ, ಇದೆಲ್ಲ ಹೊರಗಡೆ ಬಂತು. ಆದರೆ ಈ ಹಗರಣಗಳು ಹೊರಗಡೆ ಬರುವ ವೇಳೆಯೇ ಏನು ಅವರು ಈ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟನ್ನು ತಂದರು, ಯಾವುದೇ ಕಾಮಗಾರಿಗೆ, ಸರ್ಕಾರಿ ಕಾಮಗಾರಿಗಳು, ಕೆಲಸಗಳಿಗೆ ಎಷ್ಟು ಹಣ ವೆಚ್ಚ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಅರ್ಜಿಯನ್ನು ಕೊಟ್ಟರೆ ಸಾಕು, ಅದರ ಸಂಪೂರ್ಣ ಮಾಹಿತಿಯನ್ನು ಒಂದು ನಿಗದಿತ ದಿನದ ಒಳಗೆ ಕೊಡಬೇಕಾಗುತ್ತೆ. ಹಾಗಾಗಿ ಆ ಕಾಮಗಾರಿ ಕಾಮಗಾರಿಗೆ ಅಷ್ಟು ಖರ್ಚಾಗಿದೆಯಾ, ಅದರಲ್ಲಿ ಭ್ರಷ್ಟಾಚಾರ ಆಗಿದೆಯಾ, ಅದರಲ್ಲಿ ಏನು ಲೂಪ್ ಹೋಲ್ಸ್ ಆಗಿದೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಸರ್ಕಾರದ ಏನು ಆ ಬಂಡವಾಳ ಹಣ ಎಲ್ಲಿ ಪೋಲಾಗ್ತಾ ಇದೆ, ಸರಿಯಾಗಿ ಅದರ ಅದನ್ನು ಸದ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ತಿಳಿಯೋದಕ್ಕೆ ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟನ್ನು ತಂದರು. ಫಾರೆಸ್ಟ್ ರೈಟ್ ಆ್ಯಕ್ಟನ್ನು ಎರಡು ಸಾವಿರದ ಆರರಲ್ಲಿ ತಂದರು. ಇದು ಕೂಡ ಅಂದರೆ once a forest always a forest ಅಂತ ಹೇಳ್ತಾರೆ. ಆ ರೀತಿಯ ಒಂದು ತೀರ್ಪು ಕೂಡ ಇದೆ. ಒಂದು ಸಾರಿ ಫಾರೆಸ್ಟ್ ಯಾವುದಾಗಿದೆಯೋ ಅದು ಯಾವತ್ತಿಗೂ ಫಾರೆಸ್ಟ್ ಆಗಿ ಉಳ್ಕೊಳ್ಳುತ್ತೆ. ಅದು ಕಂದಾಯ ಭೂಮಿ ಆಗಬಾರ್ದು, ಅಥವಾ ಅದನ್ನು ಅತಿಕ್ರಮಣ ಮಾಡ್ಕೊಂಡು ಯಾವುದೇ ರೀತಿ ಕೃಷಿ ಭೂಮಿ ಇಲ್ಲ ಅಂತ ಹೇಳಿದರೆ ಅದನ್ನು ಬೇರೆ ಬೇರೆ ರೀತಿಯ ಏನು ಇಂಡಸ್ಟ್ರಿಯಲ್ ಕೈಗಾರಿಕಾ ಉದ್ದೇಶಗಳಿಗೆ ಬಳಸಬಾರ್ದು ಅನ್ನುವಂಥದ್ದು. ಅಂದರೆ ದೇಶದಲ್ಲಿ ಅರಣ್ಯವನ್ನು ಉಳಿಸ್ಬೇಕು. ಈಗಾಗಲೇ ಮೂವತ್ತ್ಮೂರು ಶೇಕಡ ಅರಣ್ಯ ಇರಬೇಕು ಪ್ರತಿ ದೇಶದಲ್ಲಿ ಅನ್ನುವಂಥದ್ದು ಇದ್ರೂ ಕೂಡ ದೇಶದಲ್ಲಿ ಅಷ್ಟಿಲ್ಲ, ಇಪ್ಪತ್ತೈದು ಶೇಕಡ ಅರಣ್ಯಕ್ಕೆ ಬಂದು ನಿಂತಿದೆ. ಅದನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಫಾರೆಸ್ಟ್ ರೈಟ್ ಆ್ಯಕ್ಟ್ ಇದೆಯಲ್ಲ, ಇದು ಬಹಳ ಪ್ರಮುಖವಾದ ಕೆಲಸವನ್ನು ಮಾಡ್ತು. ಈ ರೀತಿಯ ಒಂದಷ್ಟು ಕೆಲಸಗಳನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿದರು. ಈ Manmohan Singh ಸರ್ಕಾರ ಮಾಡಿದಂಥ ಆಶಾ ವರ್ಕರ್ ಸ್ಕೀಮ್ ಇದೆಯಲ್ಲ, ಇದು ಆಶಾ ವರ್ಕರ್ಗಳಿಗೆ ಇವತ್ತು ದೇಶಾದ್ಯಂತ ಇರುವಂಥ ಕರ್ನಾಟಕದಲ್ಲೇ ಒಂದು ಅರವತ್ತೈದು ಸಾವಿರ ಆಶಾ ಕಾರ್ಯಕರ್ತೆಯರಿದ್ದಾರೆ. ಅವರೆಲ್ಲರನ್ನೂ ಕೂಡ ಅಂದರೆ ಈ ಹಳ್ಳಿಯ ಭಾಗದಲ್ಲಿ, ಗ್ರಾಮೀಣ ಭಾಗದಲ್ಲಿ ಅತ್ಯಂತ ಆಕ್ಟಿವ್ ಆಗಿ ಜನರ ಜೊತೆಗೆ ಸಂಪರ್ಕ ಇಟ್ಕೊಂಡು ಸರ್ಕಾರದ ಯೋಜನೆಗಳನ್ನು ತಲುಪಿಸೋದಾಗಿರ್ಬೋದು, ಅಥವಾ ಅರಿವು ಜಾಗೃತಿ ಆಂದೋಲನಗಳ ವಿಚಾರದಲ್ಲಿ ಆಶಾ ವರ್ಕರ್ಗಳು ಮಾಡುವಂಥ ಕೆಲಸವನ್ನು ಮತ್ತಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಮಾಡುವ ಮುಖಾಂತರ ಈ Manmohan Singh ಮಾಡಿದಂಥ ಅಭಿವೃದ್ಧಿ ಯೋಜನೆಗಳನ್ನು ಜನರು ಬಹಳ ಕಾಲ ನೆನ್ಪಿಟ್ಕೊಳ್ತಾರೆ ಅನ್ನುವಂಥದ್ದು. ಹಾಗೆಯೇ ಆಧಾರ್ನಂತಹ ಒಂದು ನಂದನ್ ನೀಲೇಕಣಿಯವರೇನು ಅವರು ಅವರ ಒಂದು ನಾಯಕತ್ವದಲ್ಲಿ ಅವರ ಏನು ಲೀಡರ್ಶಿಪ್ಪಲ್ಲಿ ಮಾಡಿಸಿದ್ರು, ಇಡೀ ದೇಶಕ್ಕೆ ಆಧಾರ್, ದೇಶಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಐಡೆಂಟಿಟಿ ಕೊಡುವಂಥ ಕೆಲಸವನ್ನು ಮಾಡಿದರು. ಈ ಕೆಲಸ ಕೂಡ ಅತ್ಯಂತ ದೊಡ್ಡ ಒಂದು ದೇಶದಲ್ಲೇ ಬರುವ ದಿನಗಳಲ್ಲಿ ಕೂಡ ನೆನಪಿಸಿಕೊಳ್ಬೇಕಾದಂಥ ಕೆಲಸ ಅಂತ ಹೇಳ್ಬೋದು. ಈ ರೀತಿಯ ಬಹಳಷ್ಟು ಕೆಲಸಗಳ ಮುಖಾಂತರ Manmohan Singh ನಮ್ಮ ನೆನಪಿನಲ್ಲಿ ಉಳಿತಾರೆ. ದೇಶಕ್ಕೆ ಒಬ್ಬ ಮಹಾನ್ ಆರ್ಥಿಕ ತಜ್ಞ ಆಗಿ ಅವರು ಗುರುತಿಸಿಕೊಂಡಿದ್ದಾರೆ. ಅವರು ನಮ್ಮನ್ನು ಅಗಲಿದ್ರೂ ಕೂಡ ಅವರ ಸಾಧನೆಗಳು ಸದಾ ಜನರ ಮನಸ್ಸಿನಲ್ಲಿ, ನೆನಪಿನಲ್ಲಿ ಉಳಿತವೆ ಅನ್ನುವಂಥದ್ದು ಸತ್ಯ.